ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕೆಲಸದ ಒತ್ತಡದಿಂದ ವಿಡಿಯೋ ಹಾಕಲಿಕ್ಕೆ ವಿಳಂಬ ಮಾಡಿದೆ, ಕ್ಷಮೆ ಇರಲಿ. ಮತ್ತು ಈ ವಿಡಿಯೋ ನೋಡ್ತಿರುವಂತಹ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಈ ದಿನ ನಾಡಿ ಜ್ಯೋತಿಷ್ಯದ ಪ್ರಕಾರ ಅಂದರೆ ಭೃಗುನಂದಿ ನಾಡಿಯಲ್ಲಿ ವಿವಾಹಗಳನ್ನು ಹೇಗೆ ನೋಡ್ಬೋದು, ಹೇಗೆ ನೋಡಬೇಕು ಅನ್ನೋದರ ವಿಚಾರದಲ್ಲಿ ನಾನು ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಬಹಳಷ್ಟು ಜನರಿಗೆ ಮನಸ್ಸಿನಲ್ಲಿ ಯೋಚನೆ ಇರುತ್ತೆ, ನನಗೆ ಮದುವೆ ಆಗುತ್ತಾ ಅಥವಾ ಇಲ್ಲವಾ, ಮದುವೆ ಆದರೆ ಯಾವ ರೀತಿಯ ಸಂಗಾತಿ ನನಗೆ ಸಿಗ್ಬೋದು ಅನ್ನುವಂತಹ ಕುತೂಹಲಕಾರಿಯಾದಂತಹ ವಿಚಾರಗಳು ಅವ್ರ ಮನಸ್ಸಿನಲ್ಲಿ ಓಡ್ತಾ ಇರ್ತವೆ. ನಾಡಿ ಜ್ಯೋತಿಷ್ಯವನ್ನು ಬಿಟ್ಟರೆ ಬೇರೆ ಯಾವ ಜ್ಯೋತಿಷ್ಯದಲ್ಲೂ ಕೂಡ ನಿಮಗೆ ಹುಡುಗ ಹೀಗೇ ಇರ್ತಾನೆ, ಇದೇ ರೀತಿ ಮಾಡ್ತಾನೆ ಅಂತೇಳಿ ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಅದೇ ಭೃಗುನಂದಿ ನಾಡಿಯಲ್ಲಿ ಈ ವಿಚಾರವನ್ನು ಸ್ಪಷ್ಟವಾಗಿ ನಾವು ಊಹೆ ಮಾಡಬಹುದು. ಗಂಡಿನ ಜಾತಕದಲ್ಲಿ ನೋಡಬೇಕಂದ್ರೆ ಎಂಥ ಸಂಗಾತಿ ಸಿಗ್ತಾಳೆ ಅನ್ನೋದಕ್ಕೆ ನೋಡೋದಕ್ಕಾದರೆ ಶುಕ್ರನನ್ನು ನೋಡಬೇಕು. ಹೆಣ್ಣಿನ ಜಾತಕದಿಂದ ಹುಡುಗ ಯಾವ ರೀತಿ ಸಿಗ್ತಾನೆ ಅನ್ನೋದಾದರೆ ಕುಜನನ್ನು ನೋಡಬೇಕು. ಈ ದಿನ ನಾನು ಒಂದು ಹೆಣ್ಣಿಗೆ ಮದುವೆ ಆಗುತ್ತಾ ಅಥವಾ ಆಗಲ್ವಾ, ಆದರೆ ಹುಡುಗ ಹೇಗಿರ್ತಾನೆ, ಯಾವ ರೀತಿ ಇರ್ತಾನೆ ಅನ್ನೋದನ್ನು ಈ ದಿನ ನಿಮಗೆ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಒಂದು ಜಾತಕ ಅಂತ ಇಟ್ಕೊಳ್ಳಿ. ಇದು ಭೃಗುನಂದಿ ನಾಡಿ ಪ್ರಕಾರ ಒಂದು ಕುಂಡಲಿ ಇರುತ್ತೆ. ಇದು ಹೆಣ್ಣಿನ ಜಾತಕ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಲಗ್ನ ಯಾವುದೋ ಮಾಡ್ಕೊಳ್ಳಿ. ಉದಾಹರಣೆಗೆ ಲಗ್ನ ಅಂತ ಇಟ್ಕೊಳ್ಳಿ. ಇದನ್ನು ವೃಶ್ಚಿಕವನ್ನು ಲಗ್ನ ಅಂತ ಇಟ್ಕೊಳ್ಳಿ. ಈ ಲಗ್ನದಿಂದ ಹುಡುಗಿಯ ಜಾತಕದ ಸಂಗಾತಿ ಹೇಗಿರ್ತಾನೆ, ಮದುವೆ ಆಗುತ್ತೋ ಇಲ್ವೋ ಅನ್ನೋದನ್ನು ನೋಡಬೇಕು ಅಂತಂದರೆ ಇಲ್ಲಿ ಕುಜನನ್ನು ನೋಡಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಕುಜ ಆಗಲಿ ಬೇರೆ ಯಾವುದೇ ಗ್ರಹ ಅಂದರೆ ಹೆಣ್ಣಿಗೆ ಆದರೆ ಕುಜ 6ನೇ ಮನೆ 10ನೇ ಮನೆಯಲ್ಲಿ ಕೂತಾಗ ಮದುವೆ ಕಷ್ಟ, ಮದುವೆ ಆಗುವಂಥದ್ದು ವಿಚಾರ ತುಂಬ ನಿಧಾನ ಆಗುತ್ತೆ. ಅದು ಬಿಟ್ಟು ಕುಜ ಯಾವುದೇ ಮನೆಯಲ್ಲಿ ಕೂತಿರಲಿ ಮದುವೆಯನ್ನು ಕೊಡ್ತಾನೆ. ಅಕಸ್ಮಾತ್ ಲಗ್ನಾಧಿಪತಿ ಅಂತಂದರೆ ಕುಜ 1 ಮತ್ತು 6ನೇ ಮನೆಗೆ ಅಧಿಪತಿ. ಆತ ಏನಾದರೂ 7ನೇ ಮನೆಯಲ್ಲಿ ಕೂತಿದ್ದ ಅಂತಂದರೆ ಈ ವ್ಯಕ್ತಿಗೆ ಸಾಮಾನ್ಯವಾದಂತಹ ಮದುವೆ, ಆಡಂಬರ ಇರೋದಿಲ್ಲ, ಅತ್ಯಂತ ಸರಳವಾಗಿ ಸಾಮಾನ್ಯ ರೀತಿಯಲ್ಲಿ ವಿವಾಹ ಆಗುತ್ತೆ ಅಂಥೇಳಿ ನಾವು ನಿಖರವಾಗಿ ಹೇಳ್ಬೋದು. ಇನ್ನು ಈ ಕುಜನ ಜೊತೆಗೆ ಶುಕ್ರ ಮತ್ತು ಶನಿ ಏನಾದರೂ ಸೇರ್ಕೊಂಡ್ಬಿಟ್ಟಿದ್ರೆ, ಅಂದರೆ ಅವರಿಬ್ಬರೂ ಜೊತೆಗೆ ಇದ್ದದ್ದೇ ಆದರೆ ಮದುವೆ ಗ್ಯಾರಂಟಿ ಅಂತ ಹೇಳಿ ಹೇಳ್ಬಿಡ್ಬೋದು. ಅದು ಆ ಮದುವೆ ಅದ್ಧೂರಿತನದಿಂದಲೂ ಕೂಡಿರ್ಬೋದು, ಸರಳವಾಗಿಯೂ ಆಗಬಹುದು. ಹಾಗಾಗಿ ಮದುವೆ ಗ್ಯಾರಂಟಿ ಅಂತ ಹೇಳಿ ಶುಕ್ರ ಶನಿ ಕುಜ ಸೇರ್ಕೊಂಡಿದ್ದರೆ ಆ ರೀತಿಯ ಫಲಗಳು ಬರುತ್ತೆ. ಅದು ಬಿಟ್ಟು ಬಾಕಿ ಗ್ರಹಗಳು ಇದ್ದಾಗ ಯಾವ ರೀತಿಯ ಸಂಗಾತಿ ಸಿಗ್ತಾರೆ ಅನ್ನೋದನ್ನು ನಾವು ವಿಚಾರ ಮಾಡಿದಾಗ ನೀವು ಒಂದು ತಿಳ್ಕೋಬೇಕು. ಆಗ ನೀವು ಚೆಕ್ ಮಾಡುವಂಥದ್ದು ವಿಚಾರ ಅಂತಂದರೆ ಕುಜನಿಂದಲೇ ನೀವು ಸರಿಯಾಗಿ ನಿರ್ಧಾರ ಮಾಡಬೇಕಾಗತ್ತೆ. ಕುಜನಿಂದ ತ್ರಿಕೋಣ ಸ್ಥಾನದಲ್ಲಿ ಯಾವ ಗ್ರಹ ಇರುತ್ತೋ ಆ ಗ್ರಹಗಳ ರೀತಿಯಲ್ಲಿಯೇ ಆ ವ್ಯಕ್ತಿಗೆ ಸಂಬಂಧಿಸಿದ ಸಂಗಾತಿ ಈ ತರಹದ ಗುಣಗಳನ್ನು ಪಡೆದಿರ್ತಾರೆ ಅಂಥೇಳಿ ನೀವು ತಿಳ್ಕೋಬೇಕು. ಕೇವಲ ಲಗ್ನದಿಂದ ಅಲ್ಲ, ಕುಜನಿಂದಲೇ ನೀವು ನೋಡಬೇಕಾಗುತ್ತೆ. ಯಾಕಂದರೆ ಹೆಣ್ಣಿಗೆ ಕುಜನನ್ನು ನೋಡ್ತೀವಿ, ಅಂದರೆ ಮಂಗಳನನ್ನು ನೋಡ್ತೀವಿ, ಅಂಗಾರಕನನ್ನು ನೋಡ್ತೀವಿ. ಅಂಗಾರಕನೇ ಹೆಣ್ಣಿಗೆ ವಿವಾಹಕ್ಕೆ ಕಾರಕನಾಗಿರ್ತಾನೆ. ಹಾಗಾಗಿ ಅಕಸ್ಮಾತ್ ಒಂದು ವೇಳೆ ಈ ಮಂಗಳನ ಜೊತೆ ಸೂರ್ಯ ಏನಾದರೂ ಇದ್ದರೆ, ರವಿ ಇದ್ದಲ್ಲಿ ಇವರಿಗೆ ಸಿಗುವಂತಹ ಸಂಗಾತಿ ತುಂಬ ಹೆಸರಾಂತ ವ್ಯಕ್ತಿ, ತುಂಬ ಹೆಸರು ಮಾಡಿರ್ತಾರೆ, ಒಳ್ಳೆಯ ವ್ಯಕ್ತಿತ್ವ ಹೊಂದಿರ್ತಾರೆ, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅನ್ನಿಸ್ಕೊಂಡಿರ್ತಾರೆ, ಅನ್ನಿಸ್ಕೊಳ್ತಾರೆ ಮುಂದೆ ಆದ್ರೂ. ಆ ತರಹದ ಗಂಡ ಅಥವಾ ಸಂಗಾತಿ ಈ ಲಗ್ನದವರಿಗೆ ಸಿಗ್ತಾರೆ. ಕೇವಲ ವೃಷಭದಲ್ಲಿ ಕೂತಿದ್ರೆ ಅಷ್ಟೇ ಅಲ್ಲ, ಇಲ್ಲಿಂದ ಐದನೇ ಮನೆಯಾದ 1 2 3 4 5 ಕನ್ಯಾದಲ್ಲಿ ಕುಳಿತಿದ್ದರೂ ಕೂಡ ಅಂಗಾರಕ ವೃಷಭದಲ್ಲಿ, ಕನ್ಯಾದಲ್ಲಿ ರವಿ ಕುಳಿತಿದ್ದರು ಆತ ಹೆಸರಾಂತ ವ್ಯಕ್ತಿ ಆಗ್ತಾನೆ. ಅದಲ್ಲದೆ ಒಂಬತ್ತನೇ ಮನೆಯಾದಂತಹ ಮಕರದಲ್ಲಿ ಕೂಡ ರವಿ ಕೂತರೆ ಇದೇ ರೀತಿಯ ಫಲಗಳನ್ನು ಹೊಂದಿರುವಂತಹ ವ್ಯಕ್ತಿ ಇವರಿಗೆ ಸಂಗಾತಿಯಾಗಿ ಸಿಗ್ತಾರೆ. ಹಾಗಾದರೆ ಚಂದ್ರನಿದ್ರೆ ಯಾವ ರೀತಿ ಇರ್ಬೋದು? ಅಕಸ್ಮಾತ್ ಚಂದ್ರ ಕುಜ ಚಂದ್ರ, ಕುಜ ಮತ್ತು ಚಂದ್ರ, ಇಲ್ಲಿ ರವಿಯನ್ನು ಬಿಟ್ಟುಬಿಡಿ, ಕುಜ ಮತ್ತು ಚಂದ್ರ ಏನಾದರೂ ಕುಜನ ಜೊತೆಗೆ ಅಥವಾ ಕನ್ಯಾ ಅಥವಾ ಮಕರ ರಾಶಿಯಲ್ಲಿ ಇದ್ದರೆ ಆ ವ್ಯಕ್ತಿ, ಇವರಿಗೆ ಸಿಗುವಂತಹ ವ್ಯಕ್ತಿ ಯಾವಾಗಲೂ ಪ್ರಯಾಣದಲ್ಲಿರ್ತಾರೆ. ಅವನು ಯಾವಾಗಲೂ ತಿರುಗಾಟದಲ್ಲೇ ಅವನ ಕಾಲ ಕಳೆಯುತ್ತಾ ಇರ್ತಾನೆ. ಆ ವ್ಯಕ್ತಿ ಬೇರೆ ಸ್ಥಳದಿಂದ ಬಂದಂಥವನಾಗಿರ್ತಾನೆ. ಅಂತಹವರನ್ನು ಇವರು ವಿವಾಹ ಆಗಬೇಕಾಗುತ್ತೆ. ಚಂದ್ರ ಹೇಳುವಂಥದ್ದೇ ತಿರುಗಾಟದಿಂದ ಬರುವಂತಹ ವ್ಯಕ್ತಿ ಅಂತೇಳಿ ನಾವು ಪರಿಗಣಿಸಬೇಕಾಗುತ್ತೆ. ಅಕಸ್ಮಾತ್ ಬುಧ ಏನಾದರೂ ಇದ್ದಲ್ಲಿ ಬುಧನೇನಾದರೂ ಕುಜನ ಸಂಪರ್ಕಕ್ಕೆ ಬಂದಲ್ಲಿ, ಅಂದರೆ ತ್ರಿಕೋಣದಲ್ಲಿ, ಕುಜನಿಗೆ ತ್ರಿಕೋಣದಲ್ಲಿ, ಕುಜ ಎಲ್ಲೇ ಕೂತಿದ್ರು, ಯಾವ ಮನೆಯಲ್ಲಿ ಕೂತಿದ್ರು ಅಲ್ಲಿಂದ ತ್ರಿಕೋಣವನ್ನು ನೀವು ನೋಡಬೇಕಾಗುತ್ತೆ. ಕುಜನ ಜೊತೆಗೆ ಬುಧ ತ್ರಿಕೋಣದಲ್ಲಿ ಬಂದಿದ್ದರೆ ಅಂತಹ ವ್ಯಕ್ತಿ ಅತ್ಯಂತ ಬುದ್ಧಿವಂತನಾದಂತಹ ವ್ಯಕ್ತಿಯಾಗಿರ್ತಾನೆ, ತುಂಬ ಶಾರ್ಪ್ ಆಗಿರ್ತಾನೆ, ಪ್ರತಿ ಒಂದು ಪ್ರಶ್ನೆಗೂ ಆತನಲ್ಲಿ ಉತ್ತರಗಳಿರ್ತವೆ. ಆದರೆ ಆತ ಸ್ತ್ರೀಲೋಲನಾಗಿರ್ತಾನೆ, ಹೆಚ್ಚು ಜನ ಸ್ತ್ರೀಯರ ಸಹವಾಸ ಮಾಡುವಂಥವನಾಗಿರ್ತಾನೆ, ತುಂಬ ಬುದ್ಧಿವಂತ. ಆದರೆ ಅವನಲ್ಲಿ ಯಾವುದೇ ರೀತಿಯ ಜಗಳಗಳು ಬರೋದಿಲ್ಲ, ಆ ರೀತಿ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಹೆಚ್ಚು ಜನ ಸ್ತ್ರೀಯರ ಸಹವಾಸವನ್ನು ಅವನು ಗಳಿಸಿರ್ತಾನೆ. ಈ ರೀತಿಯ ಸಂಗಾತಿಗಳನ್ನು ಬುಧ ಕುಜ ಸೇರ್ಕೊಂಡಾಗ ಈ ಜಾತಕರಿಗೆ ನೀಡ್ತಾರೆ. ಅದೇ ಗುರು ಇದ್ದಲ್ಲಿ ಏನಾದರೂ ಗುರು ಏನಾದರೂ ಕುಜನ ಸಂಪರ್ಕಕ್ಕೆ ಬಂದಿದ್ದಲ್ಲಿ ಗುರು ಏನಾದರೂ ಕುಜನ ತ್ರಿಕೋಣ ಸಂಪರ್ಕದಲ್ಲಿ ಬಂದಿದ್ದರೆ ಶೀಘ್ರವಾಗಿ ವಿವಾಹ ಆಗುತ್ತೆ ಈ ವ್ಯಕ್ತಿಗೆ. ಈ ಹೆಣ್ಣಿಗೆ ಶೀಘ್ರವಾಗಿ ಮದುವೆ ಆಗುತ್ತೆ. ಆ ವ್ಯಕ್ತಿ ಹೆಸರಾಂತ ವ್ಯಕ್ತಿಯಾಗಿರ್ತಾನೆ ಮತ್ತು ದೈವಿಕ ಪುರುಷನಾಗಿರ್ತಾನೆ, ಹಾಗೆ ಶಿಸ್ತಿನಿಂದ ಕೂಡಿದವನಾಗಿರ್ತಾನೆ. ಆ ರೀತಿಯ ಸ್ವಭಾವಗಳನ್ನು ಹೊಂದಿದಂತಹ ವ್ಯಕ್ತಿತ್ವದ ಹುಡುಗ ಈ ಕನ್ಯೆಗೆ ದೊರಕ್ತಾನೆ. ಅದೇ ಶುಕ್ರನಿದ್ರೆ ಹೇಗೆ? ಇಲ್ಲಿ ಶುಕ್ರ ಅಂತ ಇಟ್ಕೊಳ್ಳಿ. ಶುಕ್ರ ಏನಾದರೂ ಕುಜನ ತ್ರಿಕೋಣ ಸಂಪರ್ಕದಲ್ಲಿ ಬಂದಿದ್ದಲ್ಲಿ ಆದರೆ ಹುಡುಗ ತುಂಬ ಶ್ರೀಮಂತನಾಗಿರ್ತಾನೆ ಮತ್ತು ಈ ಹುಡುಗಿಗೆ ಅತಿ ಬೇಗ ಮದುವೆ ಆಗುತ್ತೆ, ವಿಳಂಬವೇ ಆಗೋದಿಲ್ಲ. ಬಹಳ ಶ್ರೀಮಂತ, ಲವಲವಿಕೆಯಿಂದ ಕೂಡಿರ್ತಾನೆ ಮತ್ತು ಲಕ್ಸುರಿ ಆಗಿ ಇರುವಂತಹ ಹುಡುಗ. ಶ್ರೀಮಂತಿಗೆ ಹಣಕ್ಕೇನೂ ಕೊರತೆ ಇರೋದಿಲ್ಲ. ಹಾಗಾಗಿ ಅತ್ಯಂತ ಒಳ್ಳೆಯ ಸುಂದರವಾದಂತಹ ಹುಡುಗ ಈ ಕುಜ ಮತ್ತು ಶುಕ್ರ ಇದ್ದಲ್ಲಿ ಸೇರಿಕೊಂಡಲ್ಲಿ ಇವರಿಗೆ ಅಂತಹ ವ್ಯಕ್ತಿತ್ವದ ಸಂಗಾತಿ ಸಿಗ್ತಾರೆ. ಇನ್ನು ಶನಿ ಇದ್ದಲ್ಲಿ, ಶನಿ ಏನಾದರೂ ಇದ್ದಲ್ಲಿ ಕುಜನ ಜೊತೆ ಕುಜ ಶನಿ ತ್ರಿಕೋಣದಲ್ಲಿ ಬಂದಿದ್ದಾಗ ಅವರಿಗೆ ವಿವಾಹ ವಿಳಂಬವಾಗುತ್ತೆ. ಆ ವ್ಯಕ್ತಿ ಆಕ್ರಮಣಕಾರಿ ಸ್ವಭಾವನಾಗಿರ್ತಾನೆ, ಒಂದು ರೀತಿಯ ಗಲೀಜಂತಲೂ ಹೇಳ್ಬೋದು. ಅಷ್ಟು ಒಳ್ಳೆಯ ವ್ಯಕ್ತಿತ್ವದವರಲ್ಲ, ತೀರಾ ಕಳಪೆ ವ್ಯಕ್ತಿತ್ವದ ಹುಡುಗ ನಿಧಾನವಾಗಿ ಸಿಗ್ತಾನೆ. ಯಾಕೆಂದರೆ ಅಷ್ಟೊತ್ತಿಗಾಗಲೇ ಇವರಿಗೆ ವಿವಾಹಕ್ಕೆ ಹುಡುಗನನ್ನು ಹುಡುಕಿ ತಂದೆ ತಾಯಿಗಳು ಸುಸ್ತಾಗಿರ್ತಾರೆ. ಯಾರೋ ಒಬ್ಬ ಕೊನೆಗೆ ಸಿಕ್ಕಿದಾಗ ಆಯಿತು ಅವ್ರನ್ನೇ ಮದುವೆ ಮಾಡಿಕೊಡೋಣ ಅಂಥೇಳಿ ಮದುವೆ ಮಾಡಿಕೊಡ್ತಾರೆ, ವಿವಾಹ ಮಾಡಿಕೊಡ್ತಾರೆ. ಆದರೆ ಆತ ಆ ವ್ಯಕ್ತಿ ಆ ರೀತಿಯನ್ನು ಆಗಿರ್ತಾನೆ. ಅಲ್ಲಿ ಅನಿವಾರ್ಯತೆ ಬಂದಿರುತ್ತೆ, ಅಂತಹ ವ್ಯಕ್ತಿಯ ಜೊತೆ ವಿವಾಹ ಕುದುರುತ್ತೆ. ಈ ಮೊದಲೇ ನಾನು ನಿಮಗೆ ಒಂದು ಮಾತು ಹೇಳಿದ್ದೆ, ಕುಜನ ಜೊತೆ ಶುಕ್ರ ಮತ್ತು ಶನಿ ಇದ್ದರೆ ಮದುವೆ ಗ್ಯಾರಂಟಿ ಅಂತೇಳಿ. ಅದು ಶುಕ್ರ ಸೇರ್ಕೊಂಡಿದ್ದರೆ ಮಾತ್ರ. ಇಲ್ಲಿ ನಾನು ಇವಾಗ ಹೇಳಿದ್ದು ಕುಜ ಮತ್ತು ಶನಿ ಇವರಿಬ್ಬರು ಇದ್ದಾಗ ಈ ರೀತಿ ಆಗುತ್ತೆ. ಇನ್ನು ರಾಹು ರಾಹು ಏನಾದರೂ ಕುಜನ ಸಂಪರ್ಕದಲ್ಲಿ ಬಂದಿದ್ದೇ ಆದಲ್ಲಿ ತ್ರಿಕೋಣದಲ್ಲಿ ಆ ವ್ಯಕ್ತಿ, ಆ ಮನುಷ್ಯ ದುರಾಸೆಯ ವ್ಯಕ್ತಿಯವನಾಗಿರ್ತಾನೆ. ಯಾವುದನ್ನು ಕಂಡರೂ ತನಗೆ ಬೇಕು ಅನ್ನುವಂತಹ ಸ್ವಭಾವದವನು, ಯಾವುದಕ್ಕೂ ಹಿಂಜರಿಕೆ ಮಾಡುವುದಿಲ್ಲ, ಅವರಿಗೆ ಅಸಹ್ಯ ಅನ್ನೋದೇ ಗೊತ್ತಾಗೋದಿಲ್ಲ, ಇನ್ನೊಬ್ಬರು ತನ್ನ ಬಗ್ಗೆ ಏನು ಅಂದ್ಕೋತಾರೆ ಅನ್ನುವ ವಿಚಾರ ಕೂಡ ಅವರ ಮನಸ್ಸಿನಲ್ಲಿ ಹೊಳೆಯೋದಿಲ್ಲ. ಅಂತಹ ದುರಾಸೆಯ ವ್ಯಕ್ತಿ ಕುಜ ಮತ್ತು ರಾಹು ತ್ರಿಕೋಣದಲ್ಲಿ ಅಥವಾ ಜೊತೆಯಲ್ಲಿ ಸೇರಿದಾಗ ಸಿಗುವಂತಹ ಸಂಗಾತಿಯಾಗಿರ್ತಾರೆ. ಇನ್ನು ಕೊನೆಯದಾಗಿ ಕೇತು. ಅಕಸ್ಮಾತ್ ಕೇತು ಏನಾದರೂ ಕುಜನ ಜೊತೆಯಲ್ಲೋ ಅಥವಾ ತ್ರಿಕೋಣದಲ್ಲೋ ಇದ್ದಾಗ ಈ ವ್ಯಕ್ತಿಗೆ ವಿವಾಹವೇ ಆಗುವುದಿಲ್ಲ. ಈ ವ್ಯಕ್ತಿಗೆ ವಿವಾಹ ಆಗುವುದಿಲ್ಲ. ಆದರೆ ಗುರುದೃಷ್ಟಿ ಏನಾದರೂ ಬಿದ್ದಲ್ಲಿ ಮಾತ್ರವೇ ಸ್ವಲ್ಪ ಪ್ರಮಾಣದ ವಿವಾಹ ಯೋಗ ಇವರಿಗೆ ಸಿಗಲಿಕ್ಕೆ ಸಾಧ್ಯ. ಬರೀ ಕುಜ ಮತ್ತು ಕೇತು ಇಬ್ಬರಿದ್ದರಷ್ಟೇ ಇವರಿಗೆ ವಿವಾಹ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವಿವಾಹಿತರಾಗಿಯೇ ಇರಬೇಕಾಗುತ್ತೆ. ಗುರುವಿನ ದೃಷ್ಟಿ ಏನಾದರೂ ಈ ಕುಜ ಅಥವಾ ಕೇತುವಿನ ಮೇಲೆ ಬಿದ್ದಾಗ ಅವರಿಗೆ ನಿಧಾನವಾಗಿ ಆದರೂ ವಿವಾಹ ಆಗುವ ಸಂಭವ ಹೆಚ್ಚು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.